ಈ ವಠಾರದಲ್ಲಿ ಇರುವವರಿಗೂ ಇದು ಇಷ್ಟು ವರ್ಷ, ಸುಮಾರು 800 ವರ್ಷ ಇದು ಯಾರಿಗೂ ಒಂದು ತಿಳಿದಿರದಂಥ ಒಂದು ಸ್ಥಳ. ನಾವು ಒಂದು ವಾರ ಹಿಂದೆ ಇದನ್ನೆಲ್ಲ ಸ್ವಚ್ಛ ಮಾಡಿ ಇಲ್ಲೆಲ್ಲ ನೋಡ್ಕೊಂಡು ಹೋಗುವಾಗ ಇಲ್ಲಿ ಬಹಳಷ್ಟು ಕುರುಹುಗಳು, ಅಂದರೆ ಮೊದಲು ಇಲ್ಲಿ ದೇವಸ್ಥಾನ ಇದ್ದಂಥ ಕುರು, ಮಠ ಇದ್ದಂಥ ಕುರುಹುಗಳು, ಇದೆಲ್ಲ ನಮಗೆ ಒಂದೊಂದೇ ಗೋಚಾರಕ್ಕೆ ಬಂತು.
ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಹಿರಿಯಡ್ಕ ಸಮೀಪದ ಗುಂಡ್ಯಡ್ಕ ಎಂಬಂತಹ ಒಂದು ಸುವರ್ಣ ನದಿ ದಡದ ಜಾಗದಲ್ಲಿದ್ದೇನೆ. ಸೊ ಇಲ್ಲೊಂದು ವಿಶೇಷ, ಇಡೀ ಊರಿನ ಜನರಿಗೆ ಒಂದು ರೋಮಾಂಚನ ಆದಂತಹ ಸಂಗತಿ ಇಲ್ಲಿ ನಡೆದಿತ್ತು. ನಮ್ಮ ಪುತ್ತಿಗೆ ಶ್ರೀ ವಿಷ್ಣುಮೂರ್ತಿ ದೇವಸ್ಥಾನದ ಜೀರ್ಣೋದ್ಧಾರದ ಸಲುವಾಗಿ ಪ್ರಶ್ನಾ ಚಿಂತನೆ ನಡೆಯುವಾಗ ಇಲ್ಲಿ ಅವರಿಗೆ ಒಂದು ವಿಶೇಷವಾದಂತಹ ಒಂದು ಉತ್ತರ ಗೋಚರವಾಗಿತ್ತು. ಅದನ್ನ ಹುಡುಕ್ತಾ ಈ ಕಾಡಿನೊಳಗೆ ಬರ್ತಾರೆ. ಸೊ ಆ ಒಂದು ವಿಶೇಷವನ್ನ, ರೋಮಾಂಚನ ಭರಿತ ಸಂಗತಿಯನ್ನ ನಮ್ಮ ನಟರಾಜ್ ಹೆಗಡೆಯವರೇ ನಮಗೆ ವಿವರಿಸಬೇಕು. ನಮಸ್ಕಾರ ಸರ್.
ನಮಸ್ತೆ. ಹಿರಿಯಡ್ಕ ವಿಷ್ಣುಮೂರ್ತಿ ದೇವಸ್ಥಾನದ ಒಂದು ಜೀರ್ಣೋದ್ಧಾರದ ಸಲುವಾಗಿ ಪ್ರಶ್ನಾ ಚಿಂತನೆಯನ್ನು ನಡೆಸಿದಾಗ ಅಲ್ಲಿ ಒಂದು ವಿಶೇಷ ಒಂದು ವಿಚಾರ ಹೊರಗೆ ಬಂತು. ಏನಂತ ಹೇಳಿದರೆ, ವಿಷ್ಣುಮೂರ್ತಿ ದೇವಸ್ಥಾನ ಈ ಜಾಗದಲ್ಲಿ ಇರಲಿಲ್ಲ, ಬೇರೊಂದು ಸ್ಥಳದಲ್ಲಿ ಇತ್ತು ಅಂತ ಹೇಳುವ ಒಂದು ವಿಚಾರ ಅವರು ತಿಳಿಸಿದರು. ಆವಾಗ ನಾವು ಊರಿನವರೆಲ್ಲ ಸೇರಿ ಆ ಒಂದು ವಿಚಾರ ನಮ್ಗೆ ಯಾರಿಗೂ, ಅಂದರೆ ಸುಮಾರು ಒಂದು 70-80 ವರ್ಷದವರು ಅಲ್ಲಿ ಕೂತ್ಕೊಂಡಿದ್ದರು, ಅವ್ರಿಗೆ ಯಾರಿಗೂ ಈ ವಿಚಾರ ಗಮನಕ್ಕೆ ಬರಲಿಲ್ಲ. ಅದಕ್ಕೆ ಪ್ರಶ್ನೆ ಚಿಂತನೆ ಮಾಡುವ ಒಂದು ಸೂಚನೆಗಳನ್ನು ಕೊಟ್ಟರು. ಅದು ಹೇಗೆ ಅಂತ ಹೇಳಿದರೆ, ನೀವು ಆ ಸ್ಥಳದ ಒಂದು ಜಾಗದಲ್ಲಿ ಮೊದಲೊಂದು ಮಠ ಇತ್ತು. ಆ ಮಠ ಜಾಗ ಎಲ್ಲಿತ್ತು ಅಂತ ಹೇಳಿದ್ರೆ, ಒಂದು ನದಿಯ ತಟದಲ್ಲಿ ಆ ಮಠ ಇತ್ತು. ಆ ನದಿಯ ತಟದಲ್ಲಿ ವಿಷ್ಣುಮೂರ್ತಿ ದೇವಸ್ಥಾನದ ಒಂದು ದೇವರು ಅಲ್ಲಿ ಸ್ಥಾಪನೆ ಆಗಿದ್ದರು. ಮಠದ ಹತ್ತಿರ ಒಂದು ಕುದುರು, ಕುದುರು ಅಂತ ಹೇಳಿದರೆ ಒಂದು ಸಣ್ಣ ಒಂದು ಐಲ್ಯಾಂಡ್ ಥರ. ಇಂಥ ಒಂದು ಕೆಲವು ಸೂಚನೆಗಳನ್ನು ಅವರು ಕೊಟ್ಟಾಗ ನಾವು ಊರಿನವರೆಲ್ಲ ಇದೇ ಊರಲ್ಲಿ ಇಲ್ಲಿಯೇ ಸಮೀಪದಲ್ಲಿ ಇದ್ದರೂ ಸಹ ಈ ಒಂದು ಸ್ಥಳ ಎಲ್ಲಿರ್ಬೋದು ಅಂತ ನಾವು ಬೇರೆ ಬೇರೆ ರೀತಿಯಲ್ಲಿ ಆಲೋಚನೆ ವಿಚಾರ ಮಾಡಿದಾಗ ನಮಗೆ ಆ ಸ್ಥಳ ಒಬ್ಬೊಬ್ಬರ ಒಂದು ಮಾಹಿತಿಯ ಪ್ರಕಾರ ಗುಂಡಿಯಡ್ಕದಲ್ಲಿ ಒಂದು ಜಾಗ ಇದೆ. ಆ ಜಾಗದಲ್ಲಿ ಅದರ ಹತ್ತಿರ ಒಂದು ಪಾಳು ಬಿದ್ದ ಒಂದು ಜಾಗ ಇದೆ. ಅದು ದೇವಸ್ಥಾನವ ದೈವಸ್ಥಾನವನ್ನು ಏನು ವಿಚಾರ ನಮಗೇನು ಗೊತ್ತಿಲ್ಲ. ಮತ್ತು ಮಾತಾಡ್ತಾ ಮಾತಾಡ್ತಾ ಎಲ್ಲ ವಿಚಾರ ಮಾಡ್ತಾ ಮಾಡ್ತಾ ಬರುವಾಗ ಇನ್ನೊಂದು ಸಂಗತಿ ಬಂತಂತ ಹೇಳಿದರೆ, ಆ ಜಾಗಕ್ಕೆ ಪಾಳು ಮಠ ಅನ್ನುವ ಹೆಸರು ಸಹ ಇದೆ ಅಂತ ಗೋಚರಕ್ಕೆ ಬಂತು. ಅಂದರೆ ವಾಡಿಕೆಯಲ್ಲಿ ನಾವು ಹೇಳ್ತಾ ಇದ್ದೀವಿ ಅದು ಪಾಳು ಮಠ ಅಂತ. ಆ ಪಾಳು ಮಠ ಒಂದು ಜಾಗ ಅಂದರೆ ಅದು ಒಂದು ಪುರಾತನ ಮಠ ಇರುವ ಜಾಗ ಅಂತ ನಮಗೆ ಗೊತ್ತಾಯಿತು. ಅದರ ಸಮೀಪದಲ್ಲಿ ಸುವರ್ಣ ನದಿ ಹರಿದು ಹೋಗ್ತಾ ಉಂಟು. ಮೊದಲು ಒಂದು 50-60 ವರ್ಷ ಹಿಂದೆ ಆ ನದಿಯಲ್ಲಿ ಒಂದು ಕುದುರು ಇತ್ತು. ಅಲ್ಲೇ ಅದರ ಬದಿಯಲ್ಲೇ ಒಂದು ಕುದುರು ಇತ್ತು. ಅದು ಈಗ ಕಾಲ ನಂತರ ಅಲ್ಲಿ ನೀರಿನ ಅಣೆಕಟ್ಟೆಲ್ಲ ಕಟ್ಟಿದ ನಂತರ ಆ ಕುದುರು ಮುಚ್ಚೋಯಿತು. ಅದು ಕುದುರೆಯನ್ನು ನೋಡಿದವರು ಭಾಳಷ್ಟು ಜನ ಇಲ್ಲಿ ಇದ್ದರು ನಮ್ಮ ಪ್ರಶ್ನೆ ಚಿಂತನೆ ನಡೆಸುವಾಗ. ಸೊ ಈ ಎಲ್ಲ ವಿಚಾರ ನಮಗೆ ಅವರು ತಿಳಿಸಿದಾಗ ಅದರ ಹತ್ತಿರದಲ್ಲಿ ಒಂದು ಬೊಬ್ಬರಿಯ ದೈವಸ್ಥಾನ ಇದೆ ಅಂತ ಹೇಳಿದರು. ಇದನ್ನೆಲ್ಲ ನಾವು ಬ್ರಹ್ಮಸ್ಥಾನ ಇದೆ ಅಂತ ಹೇಳಿದರು. ಇದನ್ನೆಲ್ಲ ನಾವು ನೋಡಿದಾಗ ಈ ಜಾಗಕ್ಕೆ ಬಂದು ಒಂದು ಸಲ ನೋಡಿ ಅದನ್ನೆಲ್ಲ ಕ್ಲೀನ್ ಮಾಡಿ ನೋಡುವ, ಅದರಲ್ಲಿ ಏನು ಕುರುಹುಗಳು ಸಿಗ್ತದೆ ಅಂತ ನಾವು ಈ ಜಾಗಕ್ಕೆ ಒಂದು ವಾರದ ಮುಂಚೆ ಬಂದು ಇದನ್ನೆಲ್ಲ ಪರಿಶೀಲನೆ ಮಾಡಿ ಈ ಸ್ಥಳವನ್ನೆಲ್ಲ ನಾವು ಕ್ಲೀನ್ ಮಾಡಿ ಇಲ್ಲೆಲ್ಲ ಹುಡುಗರೆಲ್ಲ ಊರಿನವರೆಲ್ಲ ಸೇರಿ ಇದನ್ನೆಲ್ಲ ಕ್ಲೀನ್ ಮಾಡಿ ನಾವು ಒಂದು ಸಲ ನೋಡಿದಾಗ ಇಲ್ಲಿ ಅದ್ಭುತ ವಿಚಾರ ನಮಗೆ ತಿಳಿದು ಬಂತು. ಇದರ ಸುತ್ತಮುತ್ತ ಇದ್ದ ಜನರಿಗೂ, ಇಲ್ಲಿ ಈ ವಠಾರದಲ್ಲಿ ಇರುವವರಿಗೂ ಇದು ಇಷ್ಟು ವರ್ಷ, ಸುಮಾರು 800 ವರ್ಷ ಇದು ಯಾರಿಗೂ ಒಂದು ತಿಳಿದಿರದಂಥ ಒಂದು ಸ್ಥಳ. ಮೊನ್ನೆ ನಾವು ಒಂದು ವಾರ ಹಿಂದೆ ಇದನ್ನೆಲ್ಲ ಸ್ವಚ್ಛ ಮಾಡಿ ಇಲ್ಲೆಲ್ಲ ನೋಡ್ಕೊಂಡು ಹೋಗುವಾಗ ಇಲ್ಲಿ ಭಾಳಷ್ಟು ಕುರುಹುಗಳು, ಅಂದರೆ ಮೊದಲು ಇಲ್ಲಿ ದೇವಸ್ಥಾನ ಇದ್ದಂಥ ಕುರು, ಮಠ ಇದ್ದಂಥ ಕುರುಹುಗಳು, ಇದೆಲ್ಲ ನಮಗೆ ಒಂದೊಂದೇ ಗೋಚಾರಕ್ಕೆ ಬಂತು. ಹಾಗಾಗಿ ಈ ಸ್ಥಳವನ್ನು ನಾವು ಪುನಃ ವೈದಿಕರ ಹತ್ರ ಎಲ್ಲ ಕೇಳಿಸಿ ನೋಡಿಸಿದಾಗ ಈ ಸ್ಥಳ ಹಳೆಯ ಮಠ ಇದ್ದ ಸ್ಥಳ ಅಂತ ನಮಗೆ, ಅಥವಾ ವಿಷ್ಣುಮೂರ್ತಿ ದೇವರ ಸಾನ್ನಿಧ್ಯ ಇದ್ದಂಥ ಸ್ಥಳ ಅಂತ ನಮಗೆ ಗೋಚರಕ್ಕೆ ಬಂತು.